ಈ ವಿಡಿಯೋದಾಗ ಬರುವಂತ ಪ್ರತಿ ಒಂದು ಪಾತ್ರಗಳು ಹಾಗೂ ಕತೆಗಳು ಕೇವಲ ಕಾಲ್ಪನಿಕ. ಇದು ಇದರಲ್ಲಿ ಬರುವಂತ ಪಾತ್ರ ಯಾವುದೇ ವ್ಯಕ್ತಿಗೆ ಅಥವಾ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ. ನಿನ್ನೆ ಹೊಸ ಮಾಲ್ ಬಂದತಲ್ಲ ಒಂದು ಲಕ್ಷ ರೂಪಾಯಿದ್ದ, ಅವನ್ನೆಲ್ಲ ಸೇರಿ ಅಕ್ಕಾರಿಗೆ ತೋರಸ ನೋಡ್ಲಿ. ನಡಿಯ, ಆಗಲೇ ಹಾಟ್ ಕಾಫಿ ಕುಡಿದು ಬಂದೇವಿ, ಈಗ ಕೋಲ್ಡ್ ಕಾಫಿ ಕುಡಿದು ಬರೋಣ. ಬಾ ಬಾ ಹೋಗುನ.
ಲಕ್ಷ್ಮಕ್ಕ, ಎಂತಾವ್ ತೆಗಿಲಿವಾ ಸೀರಿ?
ಸೀರೆ ತೆಗ್ಯಾಕ ಅವಸರ ಏನೈತಿ? ಹೋಗ, ಅವ್ ತಂಗ್ಯಾರ ಹೇಳಿದ್ರಲ್ಲ ಒಂದು ಲಕ್ಷ ರೂಪಾಯಿ ಮಡಿ ಅಂತಲ್ಲದ, ತಗೊಂಡ್ ಬಂದ ತೋರಸ. ತಗೊಲಿಕ್ರ ಅಷ್ಟ ಹೋತ, ಹೆಂಗ್ ಇರ್ತತಿ ಅಂತ ನೋಡ್ತೇವಿ.
ಒಂದು ಲಕ್ಷ ರೂಪಾಯಿ ಮಾಡಿ ತೋರಿಸ್ಬೇಕ? ಮೊದ್ಲ ಲಿಫ್ಟರ ಇಲ್ಲ ಏನಿಲ್ಲ, ಐದು ಫ್ಲೋರ್ ಮ್ಯಾಲೆ ಹೋಗ್ಬೇಕು. ಮೈಯಾಗ ಏನೇನು ಒಟ್ಟು ಕಸುಬು ಉಳ್ಕೊಂಡಿಲ್ಲ ಹತ್ತಿಳ್ಯಾಕ. ಆ ತಗೋ ಲಕ್ಷ್ಮಕ್ಕ, ಇಲ್ಲೇ ಕುಂದ್ರಿ, ಸೀರೆ ತಗೊಂಡು ಬರ್ತಾನಿ.
ತಿರ್ಕಪ್ಪ, ಏಕ ಅಳ ಕುಂತೀಯ?
ಯಾಕೆ ಬೇರೆ ರೇಣಕ್ಕ, ನಾ ಯಾಕೆ ಕಳ್ತೇನಿ? ಹ್ಞೂ, ಕನ್ಯೆ ಸಿಕ್ಕಿಲ್ಲ ಹೌದು, ಆದ್ರ ನೀವ್ ಅದಿರಿಲ್ವಾ, ಒಂದ್ ಯಾವ್ದ್ರ ಕಣ್ಣೆ ಹುಡುಕಿ ಕೊಡ್ತೀರಿ ಅಂತ ಹೇಳಿ ನಂಬಿಕೆ ಮೇಲೆ ನಕ್ಕೋ ಅಂತ ಅದೇನಿ.
ಆ ತಗೋರ ತಿರ್ಕ, ಒಂದು ಲಕ್ಷ ರೂಪಾಯಿ ಸೀರೆ ಅಂತ ಅದನ್ನ ಒಂದಿಟ್ಟು ಮೈಗೆ ಹಚ್ಕೊಂಡು ನೋಡ್ಯಾರ ನೋಡ್ತಾನಿ, ತಗೊಳ್ಳಿಕ್ರು ಅಷ್ಟ ಹೋತ.
ಹ್ಮ್ ಹ್ಮ್ ಆತ್ ತಡಿ, ತಗೊಂಡ ಬರ್ತಾನಿ.
ರೇಣವ, ಈ ತಿರ್ಕಪ್ಪಗ ಟ್ರೀಟ್ಮೆಂಟ್ ಕೊಟ್ಟಿದ್ದಕ್ಕ ಉಪಯೋಗ ಆತಂತ ಇಟ್ಕೊ ನೀನ. ಏನ ಒಂದ್ ಲಕ್ಷ ರೂಪಾಯಿ ಸೀರೆ ನೋಡಕ್ ಸಿಕ್ತು, ಬರೀ ನಾವ ಅಷ್ಟ ಬಂದ್ರ ತೋರಿಸ್ಕೊಡ್ತಾರ ನೋಡ್ರ. ಹಾ, ಎಷ್ಟ್ ರೊಕ್ಕದ ಹೇಳ್ರಿ, ಅಷ್ಟ್ರಾಗ ತೆಗಿತೀವಿ, ನಿಮ್ಮ ರೇಂಜ್ ಹೇಳ್ರಿ, ನಿಮ್ದು ಬಜೆಟ್ ಹೇಳ್ರಿ ಅಂತಾರ ಭಾಡ್ಯಾರ. ಯಾಕ ಹಳ್ಳಿ ಮಂದಿ ಅಂದ್ರ ಇನ್ನು ಒಂದ್ ಲಕ್ಷ ರೂಪಾಯಿ ಸೀರೆ ಉಡಂಗಿಲ್ಲನ? ಅದ ಅಂತಾನೆ ಲಕ್ಷ್ಮಕ್ಕ. ಅಲ್ಲ, ಕಷ್ಟಪಟ್ಟು ದುಡ್ದಿರ್ತೇವೆ, ಒಂದ್ ಲಕ್ಷ ರೂಪಾಯಿ ಈ ಸೀರೆಗೆ ಯಾಕೆ ಹಾಕ್ತೀವಿ? ಏನ್ ನೋಟ್ ಹಾಕಿದ್ರ ದೀಡ್ ತೊಲಿ ತೋಡೆ ಹಾಕಾವ್ ಕೈಯಾಗ, ನಾಳೆ ಅನು ಆಪತ್ತಿಗೆ ಮಾರಿ ದವಾಖಾನಿಗೆ ಪವಾಖಾನಿಗೆ ತೋರಿಸ್ಕೋಬಹುದು. ಯವ್ವ ರೇಣಿ, ಅವ್ರು ತೋರ್ಸ ಮಟ ಒಟ್ಟು ಸುಮ್ನಿರ, ನೀ ತಗೊಂಡ್ರ ತಗೋ, ಬಿಟ್ರ ಬಿಡ. ಯವ್ವ ಪಾರಕ್ಕ, ನೀ ಮೊದ್ಲ ಎರಡ್ನೂರು ರೂಪಾಯಿ ಒಳಗ್ ಸೀರೆ ನೋಡೋದು ಬಿಡು, ಎರಡ್ನೂರು ರೂಪಾಯಿ ಮ್ಯಾಲಾಗ್ಯಾವ ಈಗ ಸೀರೆ, ನೀ ಇನ್ನೂ ಹಳೆ ಕಾಲದಾಗ ಅದಿಯಲ್ಲ. ಹೌದ್ ನೋಡ್ರಿ ಪಾರಂದಕ್ಕ, ಸುಮ್ನೆ ತಗಸ್ತೀರಿ ಮತ್ತೆ ನೋಡ್ತೀರಿ ಬಿಡ್ತೀರಿ, ಮತ್ ಲಾಸ್ಟಿಗೆ ತಗೊಳ್ಳೋದು ನೂರ ಮೂವತ್ತ ನೂರ ಐವತ್ತು ರೂಪಾಯಿದ ಒಂದ್ ಸೀರೆಗೆ ತಗೊಂತೀರಿ, ಮತ್ತೆ ಒಂದ್ ಸಾವಿರ ರೂಪಾಯಿದ ಸೀರೆ ತಗಸ್ತೀರಿ. ನಿಮ್ದ ಎಷ್ಟು ರೇಂಜ್ ಐತಿ ಅಷ್ಟ್ ತಗಸ್ರಿ, ಮತ್ತೆ ಸುಳ್ಳ ಟೈಮ್ಗೆ ಹಾಳು ಮಾಡ್ಬೇಡಿ ನೋಡ್ರಿ. ಮತ್ತೆ ಅಯ್ಯಪ್ಪಾತಿ, ಎಲ್ಲೆ ಅಂಗಡಿಯಾಗ ತೋರ್ಸಕಿ ನೀನ, ಮಡಿ ಚಿಡಕಿ ನೀನ ಅನ್ನೋರಂಗ ದಿಮಾಕ ಮಾಡಕತ್ತಿಯಲ್ಲ. ಹೌದ್ರಿ ಮತ್ತ ಪಾರಂದಕ್ಕ, ನಿಮ್ದಕ್ಕ ಲೇಟ್ ಮಾಡಿ ಮಾಡಿ ನಮ್ದಕ್ಕ ಗೋಬಿ ಮಂಚೂರಿ ತಿನ್ನಾಕ ಮತ್ತ ಟೈಮ್ ಸಿಗಾಕುಂತಿಲ್ಲ ನೋಡ್ರಿ. ಮತ್ತ ಯವ್ವ, ಈ ಪಾತಿ ಒಂದು ಗೋಬಿ ಗೋಬಿ ಅಂತ ಹೇಳಿ ಗೂಗಿ ಒದರ್ದಂಗ ಒದ್ರಾಕತ್ ಬಿಡ್ತಾ, ಅದನ್ನ ತಣ್ಣಗ ಉದ್ದಿನ ವಡ ತಿನ್ಬಾರ್ದನ? ಅರೇ ನಿಮ್ದಕ್ಕ ಏನ್ ಗೊತ್ತೈತ್ರಿ ಲಕ್ಷ್ಮೀ ದೊಕ್ಕ, ಹೊಸ ಫ್ಯಾಷನ್ ಆಗೈತೆ ಎಲ್ಲಾರು. ಮತ್ತೆ ಎಲ್ಲಾರು ನೋಡ್ರಿ ಗೋಬಿದ ನೂಡಲ್ಸ ಗೋಬಿದ ನೂಡಲ್ಸ ಅಂತಾರು, ಮತ್ತ ಅದು ತಿಂದು ಹೋಗಿಲ್ಲ ಅಂದ್ರ ಹುಬ್ಬಳ್ಳಿ ಪೇಟಿಗೆ ಮಾಡಿಲ್ಲ ಅಂತ ನಗ್ತಾರ ನೋಡ್ರಿ. ಮತ್ತ ಅಯ್ಯಪ್ಪಾತಿ, ನಕ್ರ ಅವ್ರ ಹಲ್ ಕಾಂತಾವು, ನಮ್ಮೂ ಕಾಂತಾವನ. ನಿಂದು ಒಂದ್ ದೊಡ್ಡ ಕತಿನ, ಹೊಟ್ಟಿಗೆ ಚಂದಾಗಿ ಆಗದ ತಿನ್ಬೇಕ, ಹೊಟ್ಟೆ ತುಂಬಕ ರೊಕ್ಕ ಕೊಟ್ಟಿದ್ದಕ್ಕೂ ಅದ ಅಂತನ್ವ, ಒಂದ್ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಕ್ಕೂ ಹೊಟ್ಟಿ ತುಂಬಾ ಬಂದ ಮಟ ಉಣ್ಬೇಕ. ಆ ಇಪ್ಪತ್ತು ರೂಪಾಯಿಕ ಓ ಬಂದು ಉಣ್ಬೇಕ?
ನೀನು ಬಾಳ ಹಿಂದದಿ ತಗೋರ್ವ, ಹತ್ತು ವರ್ಷ. ಏನ ಇಪ್ಪತ್ತು ರೂಪಾಯಿಗೆಲ್ಲ ಈಗ ಊಟ ಬರಲ್ಲ, ಎಪ್ಪತ್ತು ಎಂಬತ್ತಾಗೈತಿ. ಎಪ್ಪತ್ತು ಎಂಬತ್ತು ರೂಪಾಯ? ಯವ್ವ ಬೇಷಾತ್ ನೋಡ್ಲೇರಿ. ಅದಕ್ಕ ಯಾವ್ದಕ್ಕೂ ಅನು ಆಪತ್ತಿ ಇರ್ಲಿ ಅಂತ ಹೇಳಿ ರೊಟ್ಟಿ ಕಟ್ಕೊಂಡ ಬಂದ ನಾನು. ರೊಟ್ಟಿ ಕಟ್ಕೊಂಡ್ ಬಂದೀಯ? ಅದು ನೀನ ಎಷ್ಟ? ಯವ್ವ ರೇಣಿ, ಎಲ್ಲಾರ್ಗೆ ಆಗ್ಲಿ ಅಂತ ಹೇಳಿ ಎರಡು ಅರ್ಧ ರೊಟ್ಟಿ ಒಂದಿಟ್ಟು ಮಡಕಿ ಕಾಳಿದ್ವು, ನೆನೆ ಹಾಕಿದ್ವು. ಇನ್ನೇನ್ ಪಲ್ಯ ಮಾಡ್ಬೇಕ? ಸುಳ್ಳ ಎಣ್ಣೆ ಹಾಳು ನೋಡು, ಅದಕ್ಕ ಅದು ಕೊಟ್ಟು ಎಣ್ಣೆ ಒಂದಿಟ್ಟು ಉಪ್ಪು ಕಲಸ್ಕೊಂಡು ತಗೊಂಡು ಬಂದನಿ. ಎರಡು ಅರ್ಧ ರೊಟ್ಟಿ ತಂದಿಯಾ ಎಲ್ಲಾರ್ಗೆ ಆಗ್ಲಿ ಅಂತ? ಹ್ಮ್ ಹೌದು ಬಿಡಪ್ಪ ರಕ್ಕ, ನೀನು ಐದ್ ರೊಟ್ಟಿಯರ ಯಾರ ಕಟ್ಕೊಂಡು ಬರ್ತಾರವ, ತೆಲಿಗೆ ಒಂದೊಂದರ ಬರ್ಬೇಕಾ? ರೇ ಮೀನಾಕ್ಷಿಂದು ಅಕ್ಕ, ಅವ್ರದಕ್ಕ ಎರಡು ಅರ್ಧ ರೊಟ್ಟಿಗೆ ತಂದಾರಿಲ್ಲ, ಮತ್ತೆ ಮೊದಲ ಚೆಕ್ ಮಾಡ್ರಿ ಮತ್ತೆ. ಅದ ಅಂತಾನಿ ಕರೆಕ್ಟ್ ಹೇಳಿದಿ ನೋಡ್ವ. ಅಲ್ಲ, ಈ ತಿರುಕವಾಡೆ ಇಲ್ಲಿ ಇಂಥ ಚಂದ ಚಂದ ಹುಡುಗ್ಯಾರದಾರ, ಇವ್ರನ್ನ ಯಾರ ಒಬ್ಬರನ್ನ ಪಟಾಯಿಸಿ ಮದ್ವಿ ಮಾಡ್ಕೊಳ್ಳೋದು ಬಿಟ್ಟು ಸುಳ್ಳ ಹುಚ್ಚು ಬೇಡ ಹಂಗ ಕೆಲಸ ಮಾಡ್ತತಿ. ಒಟ್ಟು ಯಾರನ್ನಾರ ಪಟಾಯಿಸಿ ಮದ್ವಿ ಮಾಡ್ಕೋಬೇಕ? ಈಗರ ಕನ್ನೆ ಕನ್ನೆ ಅನ್ನೋದಾಗೈತ್ವಾ. ನಾ ಯವ್ವ ಕನ್ನೆ ಸಂಬಂಧ ಸಾಕಾಗ್ ಹೋಗೈತ್ ನೋಡ್ ಹುಡ್ಕೋಬೇಕಂದ್ರ. ಹಿಂದ ಹೆಣ್ಣು ಹುಟ್ಟಿದ್ರ ಅಯ್ಯ ಅಂತಿದ್ರಂತ, ಈಗ ಗಂಡ ಹುಟ್ಟಿದ್ರ ಅಯ್ಯ ಅಯ್ಯ ಅನ್ನಂಗಾಗೈತಿ ಅಲ್ರಿ. ಮತ್ತ ಅತ್ತಿಗೊಂದ್ ಕಾಲ ಸೊಸಿಗೊಂದ್ ಕಾಲ ಅಂತ ಹಿಂದ ಹೇಳ್ಯಾರ, ಗಂಡಿಗೊಂದ್ ಕಾಲ ಹೆಣ್ಣಿಗೊಂದ್ ಕಾಲ ಅಂತ ಹೇಳಿ ಈಗ ಹೇಳಾಕುಂತಾರ. ಹೋಗ ಯವ್ವ, ಕನ್ನೆ ಹುಡುಕಿ ಕೊಟ್ರ ಇಪ್ಪತ್ ಸಾವಿರ ರೂಪಾಯಿ ಕೊಡ್ತಾನಂತಾರ ಸದ್ಯವ. ಎಲ್ಲಿ ಸಿಗ್ಬೇಕು ಬೇ ಕನ್ನೆ? ಅವೇನ್ ಅಡಿಗೆ ಮನ್ಯಾಗ ಮಾಡವನ? ಮಾಡಾಕ್ ಬಂದ್ರ ನೀ ಬಿಟ್ಟಿಯ ಯವ್ವ? ಇಲ್ಲ, ಒಂದ್ ದಿನಕ್ಕೆ ಹತ್ತು ಮಾಡಿ ಮಾರ್ತಿದ್ದಿ. ಹ್ಮ್ ಪಿಸರಿ ನೀ ಊರ್ ಪಿಸರಿ. ಅಲ್ಲ, ಈ ತಿರುಕ ಬೇಡ ಎಷ್ಟೊತ್ ಹೋತ ಯವ್ವ? ಬರೇ ನೋಡ ಸೀರೆಗೆ ಇಷ್ಟೊತ್ ಹೋದ್ರ ಖರೀದಿ ಮಾಡವು ಐದ್ ಮಂದಿ ಸೀರೆ ಐದ್ ನಮ್ನಿ ತೆಗಿಬೇಕ. ಮಗ ಎದಕ್ ಬೇಕಾಗಿತ್ತ ಯವ್ವ ನಿಮ್ಗ? ಓಸೂರ್ದು ಕೂಡ್ಸಿದ್ರ ಒಂದ್ ಲಕ್ಷ ರೂಪಾಯಿ ಇಲ್ಲ ನಮ್ ಕಡೆ. ಆ ಎದಕ್ ಬೇಕಾಗಿತ್ತು ಒಂದ್ ಲಕ್ಷದ ಸೀರೆ ನೋಡೋದು? ಆ ರೊಕ್ಕಿದ್ರ ಅಂತದ ಊರ್ ದಿಮಾಕ ಮಾಡ್ಬೇಕ. ಅಯ್ಯಯ್ಯ ಪಾರಕ್ಕ, ನಮ್ಗೇನ ನೋಡ ವಿಚಾರ ಇದ್ದಿದ್ದಿಲ್ಲ. ಅವ್ ಎರಡು ಮಂದಿ ಹುಡುಗಿಯರು ಹೇಳಿಲ್ಲನ ನೋಡ್ರಿ ಆಂಟಿ, ನೋಡಾಕೇನ ರೊಕ್ಕ ಕೊಡ್ಬೇಕ ಮಾಡ್ಬೇಕ ಅಂದ್ರ ಅದಕ್ಕ ನೋಡೋಣ ಅಂದ್ವಿ. ಹ್ಮ್ ಆತ್ ಬಿಡ, ಮತ್ತ ಬಂದೆ ಒಂದಿಂದ ಒಟ್ಟು ಹೊತ್ತಾಕತಿ. ಇಲ್ಲಡ ತಲೆ ಕೆಡಿಸ್ಕೋಬೇಡ್ರಿ, ಕಡೆ ಬಸ್ಸಿಗೆ ಹೋಗೋಣಂತ. ಯವ್ವ ಕಡೆ ಬಸ್ಸಿಗೆ ಹೋದ್ರ ನನ್ನ ಗಂಡ ಬೈತಾನ ಯವ್ವ, ಸುಮ್ನಿರೋದಿಲ್ಲ. ಹೌದ್ರಿ, ನಮ್ಮ ಮನ್ಯಾನವನು ಬೈತಾನ, ಕಡೆ ಬಸ್ಸಿಗೆ ಬರ್ಬೇಡ, ಒಟ್ಟು ಹುಂಟುಟ್ಲೆ ದೌಡ್ ಮಾಡಿ ಟ್ರೈನ್ ಹಿಡಿ ಅಂತ ಹೇಳಿ. ಅಯ್ಯಯ್ಯ, ನಿಮ್ಮನೇನ ಮ್ಯಾಣದ್ಲೆ ಮಾಡಿ ಕಡ್ಡಿಲೆ ತೀಡ್ಯಾರನ? ಹೌದು ಮೀನಾಕ್ಷಿ, ನಿನ್ನ ಗಂಡ ಕಡೆ ವಸ್ತಿ ಬಸ್ಸಿಗೆ ಬರ್ತಾನ, ಈಗೇನು ಹೊಸಾದ ಪದ್ಧತಿ? ಅಯ್ಯ ಪಾರಕ್ಕ, ನಿಂದೊಂದು ದೊಡ್ಡ ಕತಿನ. ಗಂಡಸೂರು ಎಲ್ಲಿ ಬೇಕಲ್ಲಿ ನಿಂತು ಕುಂತು ಬರ್ತಾರ, ನಮ್ದ ಹಂಗಾಕತನ ಬಿ. ನಿನಗ ಮೊದಲ ಶೀಟ್ ಬೇಕ. ಆ ಯಾರ ಕುಂತ್ರ ನಿನಗ ಹೊಟ್ಯಾಗ ಸಂಕಟ ಆಕತಿ. ಹೌದ್ ಮತ್ತ, ವಯಸ್ನ್ಯಾಗ ನಾನು ಲಕ್ಷ್ಮವ್ವ ದೊಡ್ಡವ್ರು, ನಮಗ ಶೀಟ್ ಕೊಟ್ಟು ಆಮೇಲೆ ನೀವು ಕುಂದಿರ್ಬೇಕು. ವಯಸ್ನ್ಯಾಗ ದೊಡ್ಡಕ್ಕೆ ಅಂತ ಹೇಳಿ ನಿನಗ ಶೀಟ್ ಹಿಡಿಯಾಕ ಜಿಗದು ಬಸ್ ಹತ್ತಿ ಏನ್ವ ಶೀಟ್ ಹಿಡಿದು ಕುಂದ್ರುವ ತಾಯಿ ಅಂತ ಕುಂದ್ರಸ್ತೇವಿ. ನಿಮ್ದಕ್ಕ ಮನ್ಯಾಗ ಒಂದ್ ಕಪ್ ಚಾ ಸಿಗಂಗಿಲ್ಲ, ಮತ್ ನಿಮ್ದಕ್ಕ ಯಾಕಷ್ಟ ನಾವು ಬಡದಾಡಿ ಕೆಲಸ ಮಾಡ್ಬೇಕು? ಯವ್ವ ಪಾತಿ ಗಣ ಹಡ್ಬಿಟ್ಟಿದಾವ, ಚಾದ್ದು ಲೆಕ್ಕ ಇಟ್ಟ ಅವಳು. ಯಯ್ಯ ನಿನ್ನ ಮನ್ಯಾಗ ರಗೋಡ ಚಾ ಮಾಡಿರ್ತೀವಿ, ಉಳಿತೈತಂತ ಹೇಳಿ ಕೊಡ್ತೀವಿ. ನನ್ನ ಮನ್ಯಾಗ ಹಂಗಕ್ಕತನ? ನನ್ನ ಗಂಡ ಒಂದ್ ಮುಂಜಾನೆ ಹೋದ್ನಂದ್ರ ರಾತ್ರಿ ಬರ್ತಾನ, ಚಾ ಅನ್ನ ಸಲ್ಲ ಇಲ್ಲ. ಬಂದ್ ಕುಂತ್ರು ಮಾಡಾಕ ಸಕ್ರಿ ಚಾಪಡಿ ಬೇಕಲ್ವೇ? ನಾವ್ ಮಾಡಂಗಿಲ್ಲ, ಕುಡಿಯಂಗಿಲ್ಲ, ತರಂಗಿಲ್ಲ.
ಮಂದಿ ಮನ್ಯಾಗ ಕುಡಿತಿದಿ, ಮತ್ ನಿನಗೆ ಬೇಕ ಸಕ್ರಿ ಚಾಪಡಿ ತರೋದು ಮಾಡೋದು ಅಂತ ಹೇಳಿ. ಸರಿ ನೀನ ನಿಂದು ಒಂದು ದೊಡ್ಡ ಕತಿ ಬಿಡು. ನಿನ್ನ ಮನ್ಯಾಗ ರಗೋಡ್ ಮಂದಿ ಕುಡಿಯೋರದಾರ ಮಾಡ್ತಿದಿ ತಂದು, ನನ್ನ ಮನ್ಯಾಗ ಮಾಡಿದ್ರ ಕುಡಿಯೋರ್ ಬೇಕಲ್ವೇ? ಯವ್ವ ಪಾರಕ್ಕ, ಕುಡಿಯೋರು ಮಂದಿ ಬೇಡ, ನೀನ ಒಬ್ಬಿಕೆ ಎಂದರ ನಿಮ್ಮ ಮನ್ಯಾಗ ಒಂದ್ ಕಪ್ ಚಾ ಮಾಡಿ ಕುಡಿ ಮೊದ್ಲ. ಅಯ್ಯೋ ಏನನ್ನ ಬಾಳೆವ, ಏನೋ ದಿನಾ ಮುಂಜಾನೆದ್ದು ಈಕಿ ಮನಿಗೆ ಚಾ ಕುಡಿಯಕ್ ಹೊಕ್ಕ ನಾನು ಅನ್ನೋರಂಗ ಮಾತಾಡಕ್ ಕುಂತಾಳಕಿ. ಪಾರಕ್ಕ, ಎಲ್ಲಾರ ಮನಿಗೂ ಟೈಮ್ ಟೇಬಲ್ ಹಾಕಿದಿ, ನಮ್ಮ ಮನಿಗೆ ಪ್ರತಿ ಶುಕ್ರವಾರ ಬರ್ತಿ ನೋಡು ಚಾ ಕುಡಿಯಾಕ. ಹಾ, ಟೈಮ್ ಟೇಬಲ್ ಹಾಕ್ಯಾಳ? ಹಂಗಂದ್ರೆ ಏನ್ ರೇಣಿ? ಅದ ಯವ್ವ, ವಾರಕ್ಕ ಒಂದ್ ಮನಿ ಮೀಸಲು. ಹೌದ್ ನೋಡ್ರಿ, ಮತ್ತ ನಮ್ದಕ್ಕ ಮನಿಗ್ ಬರ್ತಾರೋ ಬುಧವಾರ ಐತಾರ. ಹ್ಮ್ ಮತ್ತ ಅವತ್ಯಾ ದೇವ್ರದು ವಾರ ಇರಂಗಿಲ್ಲಲ್ಲ, ಅದಕ್ಕ ನಿನ್ನ ಮನಿಗ್ ಬರ್ತಾಳ ಆಮ್ಲೆಟ್ ಹೊಡ್ಯಾಕ. ಸೋಮವಾರ ಲಕ್ಷ್ಮಕ್ಕನ ಮನಿ, ಮಂಗಳವಾರ ಮೀನಾಕ್ಷವನ್ ಮನಿ, ಬುಧವಾರ ಪಾತವಕ್ಕನ ಮನಿ. ಬೆಸ್ತ್ಯಾರ ಆಕಿ ಗಂಡದ ಒಪ್ಪತ್ತಿರ್ತತಿ ಕೆಲಸ. ಬಗಾನ ಈಕಿ ಅಡಿಗೆ ಮಾಡ್ಲಿಕ್ರ ಈಕಿನ ಓಡಾಡ್ಸಿ ಹೊಡಿತಾನ ಓಣಿ ತುಂಬ. ಅದಕ್ಕೆ ಹೆದರಿ ಅವತ್ ಯಾರ ಮನಿಗೂ ಹೋಗುದಿಲ್ಲ. ಇನ್ನ ಶುಕ್ರವಾರ ನಮ್ಮ ಮನಿಗೆ ಬರ್ತಾಳ. ಶನಿವಾರ ಆಕಿ ಗಂಡಂದು ಫುಲ್ ಸೂಟಿ, ಅವತ್ತೊಂದ ದಿನ ನೋಡಕಿ ಮನ್ಯಾಗ ಒಲಿ ಉರಿ ಮಾಡುದಂದ್ರ. ಐತ್ಯಾರ ಮತ್ತ ಪಾತವನ್ ಮನಿ. ಪರ್ವ ಹಂಗಾರ ಪಾತವನ್ ಮನಿಗೆ ವಾರಕ್ಕೆ ಎರಡು ಬರೀ ಹೊಕ್ಕಿ ಅನ್ನಂಗಾತ. ಯವ್ವ, ಏನ್ ಬಿಂಜಲರದಾರ ಇವ್ರು ಹೊಸರು, ನಾ ಹೋಗೋದು ಹೆಂಗ ಕಂಡ್ ಹಿಡ್ದಾರ ನೋಡು.
ಲಕ್ಷ್ಮಕ್ಕ.
ಬಾರ ತಿರ್ಕಪ್ಪ. ಅಪ್ಪ ಅಂತೂ ಇಂತೂ ಬಂದೇಳಪ್ಪ, ಲಕ್ಷ ರೂಪಾಯಿ ಸೇರಿ ನೋಡ್ತೇವೆ ಇಲ್ಲ ಅನ್ನಂಗಾಗಿತ್ತ. ಹ್ಮ್ ಬಡ ಬಡ ತೋರಿಸ್ಪ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕೆ ದಯಮಾಡಿ ಒಂದ್ ಲೈಕ್ ಮಾಡ್ರಿ.
ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋ ನೋಡಿಂದ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.